Welcome back to my channel. ಸ್ನೇಹಿತರೆ, ಈ ಪರಿಹಾರ ಬಂದು ತುಂಬ ವಿಶೇಷವಾಗಿದೆ ಹಾಗೂ ಎಲ್ರಿಗೂ ಇದು ಸೂಕ್ತವಾಗುತ್ತೆ. ಯಾಕಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಅವಮಾನ ಪಡ್ತಾನೇ ಇರ್ತೀವಿ, ಅದು ಯಾವ ಕಾರಣಕ್ಕಾದರೂ ಆಗಿರಬಹುದು. ಈ ಸಾಲದ ಸಮಸ್ಯೆಯಿಂದ ಇರಬಹುದು, ಮನೆಯಲ್ಲಿ ಇರಬಹುದು, ಕೆಲಸದ ಜಾಗದಲ್ಲಿರಬಹುದು, ಅಥವಾ ಸೊಸೈಟಿಯಲ್ಲಿ ಎಲ್ಲಾದರೂ ಇರಬಹುದು. ಸ್ನೇಹಿತರೆ, ನೀವು ತುಂಬ ಸಾಲನ ಮಾಡಿಬಿಟ್ಟಿದ್ದೀರಿ ಅಂದರೆ ಸಾಲಗಾರರು ಬಂದು ಜಗಳ ಮಾಡೋದು, ಅವಮಾನ ಮಾಡೋದು, ಅಕ್ಕಪಕ್ಕದಲ್ಲಿ ನಮಗೆ ಒಂದು ಕಿಂಚಿತ್ತು ಮರ್ಯಾದೆ ಕೊಡದೆ ನಡ್ಕೊಳ್ತಾ ಇರೋದು. ಹಾಗೆ ಮನೆಯಲ್ಲೂ ಕೂಡ ತುಂಬ ಹೆಣ್ಣು ಮಕ್ಕಳಿಗೆ ಸ್ನೇಹಿತರೆ ಗೊತ್ತಿರಲ್ಲ, ಬೇರೆ ಒಬ್ರಿಗೂ ಕೂಡ ಗೊತ್ತಿಲ್ಲದೆ ಅಷ್ಟು ನೋವು ಪಡ್ತಾ ಇರ್ತಾರೆ. ಅವ್ರಿಗೆ ಯಾವುದೋ ಒಂದು ಅವಮಾನ ಮಾಡ್ತಾ ಇರೋದು, ನೋವು, ಸಂಕಟ ಈ ರೀತಿ ಸ್ನೇಹಿತರೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಸೌಮ್ಯ ಅಂತಂದ್ಬಿಟ್ಟು, thank you so much sister, ನನಗೆ 4000 ಅಮೌಂಟು ಕೊಡೋಕ್ಕೆ ಸತಾಯಿಸ್ತಾ ಇದ್ದರು, ಅವರಿಗೆ ಅವರೇ ತಂದು ಕೊಟ್ಟರು ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿಯಾಯಿತು ಸಿಸ್ಟರ್. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಯಾಕೆಂದರೆ ಒಂದೇ ಒಂದು ರೂಪಾಯಿ ಆದ್ರೂ ಸ್ನೇಹಿತರೆ, ನಾವು ಒಬ್ಬರಿಗೆ ಕೊಟ್ಟಿದ್ದೀವಿ ಅಥವಾ ನಾವು ಒಬ್ಬರಿಂದ ತಗೊಂಡಿದ್ದೀವಿ ಅಂದರೆ ಅದು ನಾವು ಒಂದು ಮನಸ್ಸಿಂದ ರಿಟರ್ನ್ ಮಾಡಲೇಬೇಕು. ಯಾಕೆ ಅಂದರೆ ಅವರು ನಮಗೆ ಎಂಥ ಕಷ್ಟದ ಸಮಯದಲ್ಲಿ ಕೊಟ್ಟಿದ್ದಾರೆ, ಅವರು ನಮ್ಮನ್ನು ಎಷ್ಟು ಚೆನ್ನಾಗಿ ಕಾಪಾಡಿದ್ದಾರೆ ಅಂತ ನಾವು ಮನಸ್ಸಲ್ಲಿ ಆರಾಧನೆ ಮಾಡಿದ್ರೆ ಮಾತ್ರ ನಮ್ಮ ಎಷ್ಟೇ ಕಠಿಣ ಸಮಸ್ಯೆಗಳಿದ್ರೂ ನಮಗೆ ಒಂದು ದಾರಿ ಅಂತ ಕಾಣಿಸುತ್ತೆ. ಕಾಡಿಗೆ ಹೋದರೂ ಕೂಡ ಅನ್ನ ನೀರು ಅನ್ನೋದು ಸಿಗುತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ನೀವು ಕೇಳೇ ಇರ್ತೀರ ಸ್ನೇಹಿತರೆ, ಇನ್ನೊಬ್ಬರಿಗೆ ಮೋಸ ಮಾಡೋದಕ್ಕೆ ಹೋಗಬೇಡಿ. ನೀವು ಎಷ್ಟೇ ಕಠಿಣವಾದ ಸಮಸ್ಯೆಗಳಲ್ಲಿ ಇದ್ರೂ ನಿಮಗೆ ದೇವರ ಆಶೀರ್ವಾದ ಅನ್ನೋದು ಸಿಕ್ಕೇ ಸಿಗುತ್ತೆ ಅಂತಂದ್ಬಿಟ್ಟು ಈ ಮಾತುಗಳನ್ನ ನಾವು ಕೇಳೇ ಇರ್ತೀವಿ. ಆದರೆ ಈಗ ಎಲ್ಲರೂ ಒಂದು ಹಿರಿಯರ ಮಾತು ನಾವು ಅಷ್ಟೊಂದು ಕೇಳೋದಕ್ಕೆ ಹೋಗಲ್ಲ, ನಮ್ಮ ನಮ್ಮ ಡಿಸಿಷನ್ಗಳೇ ಹೆಚ್ಚು ಅನ್ನೋ ಥರ ಇರ್ತೀವಿ. ಇರಲಿ ಅದೆಲ್ಲನೂ ಸ್ನೇಹಿತರೆ. ಈಗ ಯಾವುದೇ ಕಾರಣಗಳು ಇರಬಹುದು, ತುಂಬ ನಾವು ಕಠಿಣ ಸಮಸ್ಯೆಗಳು ಸ್ನೇಹಿತರೆ, ಈ ಒಂದು ಸಣ್ಣ ಪುಟ್ಟದ್ದು ಹೇಳಿದ್ರೆ ಅರ್ಥ ಆಗಲ್ಲ. ಯಾಕಂದರೆ ತುಂಬ ಅಂದರೆ ತುಂಬ ನೋವು ಪಡ್ತಾ ಇದ್ದೀವಿ ನಾವು. ಯಾವುದೇ ಒಂದು ಕಾರಣ ಹುಡುಕಿದ್ರೂ ಅದರಲ್ಲಿ ನೋವು ಕಣ್ಣೀರು ಇದ್ದೇ ಇರುತ್ತೆ ಅನ್ನೋರು ತಪ್ಪದೆ ಇದನ್ನು ಮಂಗಳವಾರ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಸರಳವಾದ ವಿಧಾನ ಸ್ನೇಹಿತರೆ. ಮಂಗಳವಾರ ನೀವು ಪ್ರಾರಂಭ ಮಾಡಿದ್ರೆ ಒಂದೇ ಒಂದು ಲೋಟದ ತುಂಬ ನೀರು ತಗೊಳ್ಳಿ. ಗಾಜಿನ ಲೋಟ ಇದ್ದರೆ ತುಂಬ ಸಂತೋಷ. ಬೈ ಚಾನ್ಸ್ ಗಾಜಿನ ಲೋಟ ಇಲ್ಲ ಅಂದರೆ ನೀವು ಯಾವುದು ನಿಮಗೆ ಅವೈಲಬಲ್ ಇದೆಯೋ ಅದನ್ನೇ ತಗೊಳ್ಳಿ. ಅದ್ರ ತುಂಬ ನೀರು ತುಂಬಿಸ್ಕೊಂಡ್ಬಿಟ್ಟು ನೀವು ಏನು ಬೇಕು ನೋಡಿ, ನಿಮ್ಮ ಜೀವನದಲ್ಲಿ ಏನು ಕಷ್ಟಪಡ್ತಾ ಇದ್ದೀರಿ, ಅವಮಾನ ಪಡ್ತಾ ಇದ್ದೀರಿ, ತೊಂದರೆ ಪಡ್ತಾ ಇದ್ದೀರಿ, ಹಣಕಾಸಿನ ಸಮಸ್ಯೆ ಇರಬಹುದು, ಮಕ್ಕಳಿಗೋಸ್ಕರ ಇರಬಹುದು, ಅಥವಾ ನಿಮ್ಮ ಗಂಡ ಚೆನ್ನಾಗಾಗಬೇಕು ಅನ್ನೋದು ಇರಬಹುದು, ನೀವು ಇನ್ನೊಬ್ರಿಗೆ ಸಾಲ ತೀರಿಸೋದೇ ಇರಬಹುದು, ಹೊಸದಾಗಿ ಮನೆ ಕಟ್ಟಬೇಕು, ಕೆಲಸ ಬೇಕು ನಮಗೆ, ಈ ರೀತಿ ಪ್ರಾಪರ್ಟಿ ತಗೊಳ್ಬೇಕು, ಏನೇ ಒಂದು ಚಿಕ್ಕದೇ ಆಗಿರಬಹುದು, ದೊಡ್ಡ ಕೋರಿಕೆನೇ ಆಗಿರಬಹುದು, ಬೇಗ ಈಡೇರಿಸ್ಕೊಳ್ಳೋದಕ್ಕೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಬ್ಲ್ಯಾಕ್ ಎಳ್ಳು, ಕಪ್ಪು ಎಳ್ಳು ಅಂತ ಏನು ಕರಿತೀವಿ, ಅದನ್ನು ನೀವು ತಗೊಂಡು ಬಂದುಬಿಟ್ಟು ಕ್ಲೀನ್ ಮಾಡ್ಕೊಳ್ಬೇಕು. ಇದರಲ್ಲಿ ಕಸ ಕಡ್ಡಿ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಇದನ್ನು ನಾವು ಒಂದು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಏನು ಪೂಜೆ ಪುನಸ್ಕಾರ, ಒಂದು ವ್ರತ ಪರಿಹಾರ ಏನೂ ಇಲ್ಲ, ಒಂದು ಗ್ಲಾಸ್ ತುಂಬ ನೀರು ತುಂಬಿಸ್ಕೊಳ್ಳೋದು. ಇದನ್ನು ಪ್ರಾರಂಭ ಮಾಡೋದು ಮಾತ್ರ ಮಂಗಳವಾರ ಮಾಡ್ಕೊಳ್ಬೇಕಾಗುತ್ತೆ. ಒಂದೇ ಒಂದು ಸ್ಪೂನು ಇದನ್ನು ಆ ನೀರಲ್ಲಿ ಹಾಕ್ಬಿಡಿ. ಹಾಕ್ಬಿಟ್ಟು ನೀವು ಏನು ಹಾಕುವಾಗ ಕೇಳ್ಕೊಳ್ಬೇಕಾಗುತ್ತೆ, ನಿಮ್ಮ ಕಷ್ಟ ಕೋರಿಕೆ ಏನೇ ಇರಬಹುದು ಅದು ಕೇಳ್ಕೊಳ್ತಾ ಹಾಗೇ ಇಟ್ಬಿಡಿ. ಒಂದು ಅವರು 2 ಅವರು ಈ ರೀತಿ, ಅಥವಾ ಸಂಜೆವರೆಗೂ ಇಡಿ. ಆಮೇಲೆ ಅದನ್ನು ನೀವು ಅಕಸ್ಮಾತು ಸಂಜೆ ಮಾಡ್ತೀರಿ ಅಂದರೆ ರಾತ್ರಿ ಪೂರ ಇಟ್ಬಿಡಿ. ಮಾರನೇ ದಿನ ಅದನ್ನು ತಗೊಂಡೋಗಿ ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಿ. ಇಷ್ಟೇ ಸರಳವಾಗಿ ಇದನ್ನು ಮಾಡ್ತಾ ಬನ್ನಿ ಸ್ನೇಹಿತರೆ. ಇದರಿಂದ ಎಷ್ಟು ಒಳ್ಳೆಯ ರಿಸಲ್ಟ್ ಬರುತ್ತೆ ಅಂದರೆ ತುಂಬ ಆಶ್ಚರ್ಯ ಆಗುತ್ತೆ ನಿಮಗೂ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.